ಎಲ್ಲರಿಗೂ ನಮಸ್ಕಾರ. C N knowledge YouTube ಚಾನಲ್ಗೆ ಸ್ವಾಗತ. ಇವತ್ತಿನ ನಾವು ಕ್ಲಾಸಲ್ಲಿ ಗಾಂಧಿ ಯುಗದ ಬಗ್ಗೆ ಏನು ಮಾಡುವ ಅಂದರೆ ನೋಡಿಕೊಳ್ಳುವ. ಗಾಂಧಿ ಯುಗ ಇದು part one video. Part one video ಇದರ ಬಗ್ಗೆ ನಾವೇನು ಮಾಡುವ ಅಂದರೆ ಕಂಪ್ಲೀಟಾಗಿ ಗಾಂಧಿ ಯುಗದಲ್ಲಿ ನಡೆದಂತಹ ಪ್ರಮುಖವಾದಂಥ ಒಂದು ಘಟನೆಗಳ ಬಗ್ಗೆ ಏನು ಮಾಡುವ ಅಂದರೆ ಚರ್ಚೆ ಮಾಡುವ. ಅದಕ್ಕಿಂತ ಮೊದಲು ನಾವು ಇವತ್ತು ಪ್ರಮುಖವಾಗಿ ಗಾಂಧೀಜಿಯವರ ಪರ್ಸನಲ್, ಅವರ ಪ್ರಮುಖವಾದಂಥ ಲೈಫ್ ಸ್ಟೈಲ್, ಗಾಂಧೀಜಿಯವರಿಗೆ ಸಂಬಂಧಪಟ್ಟಂಥ ವೈಯಕ್ತಿಕ ವಿಷಯಗಳ ಬಗ್ಗೆ ಏನು ಮಾಡುವ ಅಂದರೆ ಇವತ್ತು ತಿಳ್ಕೊಳ್ಳುವ. ಇವತ್ತಿನ ಒಂದು ಕ್ಲಾಸಲ್ಲಿ ನೋಟ್ಸ್ ಮಾಡ್ಕೊಳ್ಳಿ, ಎಲ್ಲ ಎಕ್ಸಾಮ್ಗಳಿಗೂ ಉಪಯುಕ್ತವಾಗಿರುವಂಥ ಒಂದು ಕ್ಲಾಸ್. ಮೊದಲನೇದಾಗಿ ಗಾಂಧೀಜಿಯ ಪೂರ್ಣ ಹೆಸರು. ಗಾಂಧೀಜಿಯ ಪೂರ್ಣ ಹೆಸರು ಏನಿರ್ಬೋದು ಎಲ್ಲರಿಗೂ ಗೊತ್ತಿರ್ತದೆ. ಗಾಂಧೀಜಿಯವರ ಪೂರ್ಣ ಹೆಸರು ಯಾವುದಂದರೆ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ. ಮೋಹನ್ ದಾಸ್ ಕರಮಚಂದ್ ಗಾಂಧಿ ಇದು ಯಾವುದಂದರೆ ಏನಂದರೆ ಗಾಂಧೀಜಿಯವರ ಪೂರ್ಣ ಹೆಸರು. ಅದಾದಮೇಲೆ ಈಗ ಗಾಂಧೀಜಿಯವರಿಗೆ ಕೆಲವರಿ ಕೆಲವರ ಮೇಲೆ ಪಾಸಿಟಿವ್ ಒಪಿನಿಯನ್ ಇರ್ತದೆ, ಇನ್ನು ಕೆಲವರಲ್ಲಿ ನೆಗೆಟಿವ್ ಒಪಿನಿಯನ್ ಇರುವಂಥದ್ದು. ಏನೇ ಇರಲಿ, ಪಾಸಿಟಿವ್ ಇರಲಿ ನೆಗೆಟಿವ್ ಇರಲಿ, ಅದು ಬೇಕಾಗಿಲ್ಲ, ಏನೇ ಇರಲಿ. ಬಟ್ ಗಾಂಧೀಜಿ ಅಂತ ಬಂದರೆ ನಮ್ಮ ದೇಶಕ್ಕಾಗಿ ಏನು ಮಾಡಿದ್ದಾರೆ ಅಂದರೆ ಹೋರಾಟ ಮಾಡಿರುವಂಥ ಒಬ್ಬ ವ್ಯಕ್ತಿ. ಅಂಥವರನ್ನು ನಾವೇನು ಮಾಡಬಾರ್ದು ಅಂದರೆ ಯಾವತ್ತೂ ಅಷ್ಟೇ ಟ್ರೋಲ್ ಮಾಡಬಾರ್ದು, ತಮಾಷೆ ಮಾಡಬಾರ್ದು. ಯಾಕೆಂದರೆ ನಾವು ಒಬ್ಬ ವಿದ್ಯಾರ್ಥಿಗಳಾಗಿ ಏನು ಮಾಡಬಾರ್ದು ಅಂದರೆ ಈ ರೀತಿ ಮಾಡೋದು ನಮ್ಮದೊಂದು ತಪ್ಪಾ ತಪ್ಪಾಗುವಂಥ ಒಂದು ಲಕ್ಷಣ ಇರ್ತದೆ. ಈಗ ನೋಡಿ, ಒಬ್ಬ ವ್ಯಕ್ತಿ ಬರ್ತಾರೆ. ಈ ಗಾಂಧೀಜಿ ಎಂಥ ವ್ಯಕ್ತಿ ಅಂತ ಕೇಳಿ ಹೇಳಿದರೆ ಆ ಒಬ್ಬ ವ್ಯಕ್ತಿ ಬರ್ತಾರೆ, ರಾಮ್ ರಾಮ್ ಮನೋಹರ್ ಅಂತ. ರಾಮ್ ಮನೋಹರ್. ಈ ರಾಮ್ ಮನೋಹರ್ ಅವರು ಗಾಂಧೀಜಿಯ ಬಗ್ಗೆ ಒಂದು ಮಾತು ಹೇಳ್ತಾರೆ, ಏನಂತ? ಮಗುವನ್ನು ಕಳೆದುಕೊಂಡ ತಾಯಿ, ಪ್ರಿಯತಮೆಯನ್ನು ಕಳೆದುಕೊಂಡ ಪ್ರಿಯತಮ ಗಾಂಧೀಜಿ ಜೊತೆ ಮಾತನಾಡಿದರೆ ಅವರ ದುಃಖವೆಲ್ಲ ಮರೆಯುತ್ತದೆ. ಏನಂತ ಹೇಳ್ತಾರೆ ರಾಮ್ ಮನೋಹರ್ ಅವರು? ಏನಂತ ಹೇಳ್ತಾರೆ? ಮಗುವನ್ನು ಕಳೆದುಕೊಂಡ ತಾಯಿ, ಪ್ರಿಯತಮೆಯನ್ನು ಕಳೆದುಕೊಂಡ ಪ್ರಿಯತಮ ಗಾಂಧೀಜಿ ಜೊತೆ ಮಾತನಾಡಿದರೆ ಅವರ ದುಃಖ ಏನಾಗ್ತಂದ್ರೆ ಕಳೆದುಕೊಂಡು ಹೋಗ್ ಕಳೆದು ಹೋಗ್ತದೆ ಅಥವಾ ಮರೀತದೆ ಅಂತ ಯಾರು ಹೇಳ್ತಾರೆ ಅಂದರೆ ರಾಮ್ ಮನೋಹರ್ ಅವರು. ಯಾರ ಬಗ್ಗೆ ಹೇಳುವಂಥದ್ದು? ಗಾಂಧೀಜಿ ಬಗ್ಗೆ ಹೇಳುವಂಥದ್ದು. ಈ ಒಂದು ಮಾತಿನಿಂದ ನಮಗೆ ಏನು ಗೊತ್ತಾಗ್ತಂದ್ರೆ ಗಾಂಧೀಜಿಯವರ ವ್ಯಕ್ತಿತ್ವ ಎಂತಹದು, ಮತ್ತು ಅವರು ಎಷ್ಟು ಅವರ ಒಂದು ಮಾತು ಜನರ ಮೇಲೆ ಪ್ರಭಾವ ಬೀಳ್ತಿತ್ತು ಅನ್ನುವಂಥ ಒಂದು ಬೆಸ್ಟ್ ಎಕ್ಸಾಂಪಲ್ ಈ ರಾಮ್ ಮನೋಹರ್ ಅವರು ಹೇಳಿರುವಂತಹ ಈ ಒಂದು ಸೆಂಟೆನ್ಸ್. ಮಗುವನ್ನು ಕಳೆದುಕೊಂಡ ತಾಯಿ, ಯೋಚನೆ ಮಾಡಿ, ಮಗುವನ್ನು ಕಳೆದುಕೊಂಡ ತಾಯಿ, ಪ್ರಿಯತಮೆಯನ್ನು ಕಳೆದುಕೊಂಡ ಪ್ರಿಯತಮ ಗಾಂಧೀಜಿ ಜೊತೆ ಮಾತನಾಡಿದರೆ ಅವರ ದುಃಖ ಏನಾಗುವಂಥದ್ದು? ಒಂದು ನಿಮಿಷದಲ್ಲಿ ಹೋಗುವಂಥದ್ದು. ಓಕೆ, ಈಗ ಇಂತಹ ಗಾಂಧೀಜಿಯವರು ಇವರ ಜನನ ಯಾವಾಗ ಆಗ್ತದೆ ಗೊತ್ತಿರ್ತದೆ. ಜನ ಜನನ ಯಾವಾಗ? ಸಾವಿರದ ಎಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡನೇ ತಾರೀಕು. ಸಾವಿರದ ಎಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡನೇ ತಾರೀಕು ಏನಾಗ್ತಂದರೆ ಇವರ ಜನನ ಆಗ್ತದೆ. ಎಲ್ಲಿ ಎಲ್ಲಿ ಅಂದರೆ ಗುಜರಾತಿನ ಪೋರಬಂದರ್.
ಗುಜರಾತಿನ ಪೋರಬಂದರ್ ಅನ್ನುವಂಥ ಒಂದು ಊರಲ್ಲಿ ಏನಾಗ್ತದೆ, ಗಣ ಗಾಂಧೀಜಿಯವರು ಹುಟ್ಟುವಂಥದ್ದು. ಈ ಒಂದು ಅಕ್ಟೋಬರ್ ಎರಡನೇ ತಾರೀಕು ಏನಂತ ಆಚರಣೆ ಮಾಡ್ತೀವಿ ನಾವು ಭಾರತದಲ್ಲಿ? ಏನಂತ ಆಚರಣೆ ಮಾಡ್ತೀವಿ? ಗಾಂಧಿ ಜಯಂತಿ, ಗಾಂಧಿ ಜಯಂತಿ ಅಂತ ಆಚರಣೆ ಮಾಡ್ತೀವಿ. ಅದೇ ರೀತಿ ಇದೇ ಒಂದು ಅಕ್ಟೋಬರ್ ಎರಡನೇ ತಾರೀಕು ನಾವೇನಂತ ಆಚರಣೆ ಮಾಡ್ತೀವಿ ಅಂದರೆ, ಪ್ರಮುಖವಾಗಿ ಗೊತ್ತಿರ್ತದೆ ನಿಮಗೆ ಏನಂತ ಆಚರಣೆ ಮಾಡುವಂಥದ್ದು ನಾವು ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ಅಹಿಂಸಾ ದಿನ, International Peace Day, International Peace Day ಅಂತ ಆಚರಣೆ ಮಾಡ್ತೀವಿ. ಯಾವುದನ್ನು ಅಂದರೆ ಅಕ್ಟೋಬರ್ ಎರಡು ಎರಡು ಸಾವಿರ ಅಕ್ಟೋಬರ್ ಎರಡನ್ನು ಅಂತ ಗೊತ್ತಿರ್ತದೆ. ಈ ಅಂತಾರಾಷ್ಟ್ರೀಯ ಪೀಸ್ ಡೇ ಅಥವಾ ಇಂಟರ್ನ್ಯಾಷನಲ್ ಪೀಸ್ ಡೇಯನ್ನು ಸಾವಿರದ ಎರಡು ಸಾವಿರದ ಏಳರಿಂದ ಏನು ಮಾಡ್ತಿದ್ರು ಅಂದರೆ ಆಚರಣೆ ಮಾಡ್ತಾರೆ. ಗೊತ್ತಿರಲಿ, ಎರಡು ಸಾವಿರದ ಏಳರಿಂದ ಯಾವುದನ್ನು ಆಚರಣೆ ಮಾಡ್ತಾರೆ ಅಂದರೆ ಈ ಒಂದು ಇಂಟರ್ನ್ಯಾಷನಲ್ ಪೀಸ್ ಡೇಯನ್ನು ಯಾರ ಹುಟ್ಟಿದ ಹಬ್ಬದ ಪರವಾಗಿ ಆಚರಣೆ ಮಾಡ್ತಾರೆ? ಗಾಂಧೀಜಿಯವರು ಹುಟ್ಟಿದಂತಹ ಒಂದು ಸ್ಮರಣಾರ್ಥವಾಗಿ ಏನು ಮಾಡ್ತಾರೆ ಅಂದರೆ ಆಚರಣೆ ಮಾಡುವಂಥದ್ದು. ಅದಾದಮೇಲೆ ಪ್ರಮುಖವಾಗಿ ಇವರ ತಂದೆ ಗೊತ್ತಿರ್ತದೆ ಯಾರಂತ. ಆಲ್ರೆಡಿ ನಾವೇನು ಮಾಡಿರ್ತೀವಿ ಅಂದರೆ ಚಿಕ್ಕದಿರುವಾಗ ಇವರು ಫೇಮಸ್ ಆಗಿರ್ತಾರೆ, ಕರಮ್ಚಂದ್ ಗಾಂಧಿ. ಕರಮ್ ಚಂದ್ ಗಾಂಧಿ, ಕರಮ್ಚಂದ್ ಗಾಂಧಿ. ಅದೇ ರೀತಿ ತಾಯಿ ಸಹ ನಿಮಗೇನು ಗೊತ್ತಿರ್ತದೆ, ಯಾರು ತಾಯಿ? ಪುತಲಿಬಾಯಿ ಅಂತ ಸಹ ನಿಮಗೇನು ಮಾ ಆಗಿರ್ತದೆ ಅಂದರೆ ಗೊತ್ತಿರ್ತದೆ. ತಾಯಿ ಪುತಲಿ ಪುತಲಿಬಾಯಿ ಅಂತ ಸಹ ಗೊತ್ತಿರ್ತದೆ, ತಾಯಿ ಪುತಲಿಬಾಯಿ ಅಂತ ಸಹ ಗೊತ್ತಿರ್ತದೆ. ಈಗ ನೋಡಿ, ಗಾಂಧೀಜಿ ಅಂತ ಬಂದರೆ ಅವರು ತಮ್ಮ ಚಿಕ್ಕ ಅಂದರೆ ಚಿಕ್ಕ ಏಜ್ ಅಥವಾ ಚಿಕ್ಕ ವರ್ಷದಲ್ಲಿ ಅಥವಾ ಒಂದು ಬಾಲ್ಯ ವ್ಯವಸ್ಥೆ ಬಾಲ್ಯ ವ್ಯವಸ್ಥೆಯಲ್ಲಿ ಗಾಂಧೀಜಿಯವರು ತುಂಬ ಅಂದರೆ ತುಂಬ ಕೆಟ್ಟ ಚಟಗಳಿತ್ತು. ಅಂದರೆ ಯಾವುದೆಲ್ಲ, ಬೀಡಿ ಸೇದುವಂಥದ್ದಾಗಿರ್ಬೋದು, ಕುಡಿಯುವಂಥದ್ದಾಗಿರ್ಬೋದು, ಇಂತಹ ಒಂದು ಕೆಟ್ಟ ಚಟಗಳಿತ್ತು. ಯಾರಿಗೆ ಅಂದರೆ ಗಾಂಧೀಜಿಗೆ. ಅದು ಎಲ್ಲರೂ ಹೇಳುವ ಪ್ರಕಾರ ನಿಜ. ಯಾವಾಗ ಅವರ ಒಂದು ಬಾಲ್ಯ ವ್ಯವಸ್ಥೆಯಲ್ಲಿ ಇದನ್ನು ಅರಿತಂತಹ ನಮ್ಮ ಪುತಲಿಬಾಯಿ ಮತ್ತು ಕರಮ್ಚಂದ ಗಾಂಧಿಯವರು ಏನು ಮಾಡ್ತಾರೆ ಅಂದರೆ, ಹೀಗೇನೆ ನಾವು ನಮ್ಮ ಮಗನನ್ನು ಬಿಟ್ಟರೆ ಆಗಲ್ಲ ಅಂತೇಳಿ ಗಾಂಧೀಜಿಗೆ ಹದಿಮೂರನೇ ವರ್ಷದಲ್ಲಿ ಒಬ್ಬ ಒಬ್ಬರನ್ನು ಅಂದರೆ ಒಂದು ಹೆಣ್ಮಗಳನ್ನು ಏನು ಮಾಡ್ತಾರೆ ಅಂದರೆ ಮದುವೆ ಮಾಡ್ತಾರೆ. ಅವರೇ ಏನಂದರೆ ಕಸ್ತೂರಿ, ಕಸ್ತೂರಿ ಅಂತ ಗೊತ್ತಿರಲಿ. ಇವರನ್ನು ಪ್ರೀತಿಯಿಂದ ಗಾಂಧೀಜಿ ಏನಂತ ಕರಿತಿದ್ರು? ಕಸ್ತೂರಿ ಬಾ ಅಂತ ಕರಿತಿದ್ರು. ಈ ಕಸ್ತೂರಿ ಬಾ ಇದಾರಲ್ವ, ಅವರಿಗೆ ಹದಿನಾಲ್ಕು ವರ್ಷ. ಆ ಟೈಮಲ್ಲಿ ಎಷ್ಟು ವರ್ಷ? ಕೆ ಹದಿನಾಲ್ಕು ವರ್ಷ. ಇಲ್ಲಿ ಹೆಂಡತಿಯೇ ಗಂಡನಿಗಿಂತ ದೊಡ್ಡದಾಗಿದ್ದಾರೆ. ಗಾಂಧೀಜಿಗೆ ಹದಿಮೂರು ವರ್ಷ ಇರುವಾಗ ಯಾರನ್ನು ಮದುವೆ ಮಾಡ್ತಾರೆ ಅಂದರೆ ಕಸ್ತೂರಿ ಬಾ ಅವರನ್ನು ಏನು ಮಾಡ್ತಾರೆ? ಮದುವೆ ಮಾಡ್ತಾರೆ. ಯಾವಾಗ? ಹದಿಮೂರು ವರ್ಷದಲ್ಲಿ ಇರುವಾಗ. ಈಗ ಗಾಂಧೀಜಿಯವರು ಏನು ಮಾಡ್ತಾರೆ ಅಂದರೆ ತಮ್ಮ ಒಂದು ಬ್ಯಾರಿಸ್ಟರ್ ಪದವಿ ಪಡಿಬೇಕಂತ ಪ್ಲ್ಯಾನ್ ಮಾಡ್ತಾರೆ. ಬ್ಯಾರಿಸ್ಟರ್ ಅಂದರೆ ಇದು ಯಾವ ಬ್ಯಾರಿಸ್ಟರ್ ಅಂದರೆ ಬ್ಯಾರಿಸ್ಟರ್ ಅನ್ನುವಂಥ ಒಂದು ಪದವಿ. ಈ ಬ್ಯಾರಿಸ್ಟರ್ ಪದವಿ ಪಡಿಬೇಕಂದ್ರೆ ಗಾಂಧೀಜಿ ಯಾವ ದೇಶಕ್ಕೆ ಹೋಗಬೇಕು? ಇಂಗ್ಲೆಂಡ್ ದೇಶದ ಲಂಡನ್ಗೆ ಹೋಗಬೇಕು. ಲಂಡನ್ಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ತಾರೆ. ಯಾವುದನ್ನು ಪಡಿಲಿಕ್ಕೆ? ಬ್ಯಾರಿಸ್ಟರ್ ಅನ್ನುವಂಥ ಒಂದು ಪದವಿಯನ್ನು ಪಡೀಲಿಕ್ಕೆ. ಬ್ಯಾರಿಸ್ಟರ್ ಪದವಿ ಅಂದರೆ ಲಾ with political science, law with political science ಅಂತ ಕರಿತೀವಿ. ಅದನ್ನು ನಾವು ಬ್ಯಾರಿಸ್ಟರ್ ಪದವಿ ಅಂತ ಕರಿತೀವಿ. ಈ ಒಂದು ಲಂಡನ್ಗೆ ಏನು ಮಾಡ್ತಾರೆ ಅಂದರೆ ಸಾವಿರದ ಎಂಟುನೂರ ತೊಂಬತ್ತೊಂದು, ಇಂಪಾರ್ಟೆಂಟ್ ಡೇಟ್ ಇದು, ಸಾವಿರದ ಎಂಟುನೂರ ಇಪ್ಪತ್ತು ಸಾವಿರದ ಎಂಟುನೂರ ತೊಂಬತ್ತ ಒಂದರಲ್ಲಿ ಬ್ಯಾರಿಸ್ಟರ್ ಪದವಿಯನ್ನು ಪಡೆಯಲು MKgandhi ಜಿಯವರು ಎಲ್ಲಿಗೆ ಹೋಗ್ತಾರೆ ಅಂದರೆ ಲಂಡನ್ನಿಗೆ ಹೋಗ್ತಾರೆ. ಯಾವಾಗ? ಸಾವಿರದ ಎಂಟುನೂರ ತೊಂಬತ್ತ ಒಂದರಲ್ಲಿ. ಈ ಟೈಮಲ್ಲಿ ಗಾಂಧೀಜಿಯವರು ಅವರ ತಾಯಿ ಪುತಲಿಬಾಯಿ ಒಂದು ಮಾತು ಹೇಳಿರ್ತಾರೆ, ನೋಡು ಮಗನೇ, ನೀನೇನು ಮಾಡ್ತಿದ್ಯಾ, ಈಗ ಲಂಡನ್ಗೆ ಹೋಗ್ತಿದ್ಯಾ, ಅಲ್ಲಿ ನೀನೇನು ಮಾಡಬಾರ್ದು, ಬೀಡಿ ಸೇದಬಾರ್ದು, ಕುಡಿಬಾರ್ದು, ಅದಾದಮೇಲೆ ಪರಸ್ತ್ರೀಯರನ್ನು ಏನು ಮಾಡಬಾರ್ದು, ಬಯಸಬಾರ್ದು, ಅದಾದಮೇಲೆ ನಾನ್ ವೆಜ್ ತಿನ್ನಬಾರ್ದು ಅಂತ ಏನು ಮಾಡ್ತಾರೆ ಅಂದರೆ ಕಸ್ತೂರಿಬಾಯಿ ಹೇಳ್ತಾರೆ. ತಾಯಿಯ ಮಾತನ್ನು ಕೇಳಿ ತಾಯಿಗೆ ಒಂದು ಮಾತು ಕೊಡ್ತಾರೆ ಗಾಂಧೀಜಿಯವರು, ನಾನು ಪರಸ್ತ್ರೀಯನ್ನು ಬಲೆ ಬಯಸಲ್ಲ, ಕುಡಿಯಲ್ಲ, ಬೀಡಿ ಸೇದಲ್ಲ, ಅದೇ ರೀತಿ ನಾನ್ ವೆಜ್ ತಿನ್ನಲ್ಲ ಅಂತ ಯಾರಿಗೆ ಮಾತು ಕೊಟ್ಟು ಲಂಡನ್ಗೆ ಹೋಗ್ತಾರೆ ಅಂದರೆ ತನ್ನ ತಾಯಿಯಾದಂತಹ ಪುತಲಿಬಾಯಿಗೆ ಮಾತು ಕೊಟ್ಟು ಏನು ಮಾಡ್ತಾರೆ ಅಂದರೆ ಲಂಡನ್ಗೆ ಹೋಗ್ತಾರೆ. ಅವತ್ತಿಂದ ಗಾಂಧೀಜಿಯವರು ಯಾವುದೇ ಅವರ ಒಂದು ಜೀವನದಲ್ಲಿ ಯಾವುದನ್ನು ಈ ಒಂದು ಈ ಒಂದು ಕೆಟ್ಟ ಕೆಲಸವನ್ನು ಮಾಡಲಿಲ್ಲ, ಅದು ಸಹ ಒಂದು ಗೊತ್ತಿರಲಿ. ಹಾಗಾದರೆ ಇಲ್ಲಿ ಗಾಂಧೀಜಿಯವರ ಪರಿವರ್ತನೆ ಒಂದು ಮೇನ್ ರೀಸನ್ ಯಾರು? ಅವರ ತಾಯಿಯಾದಂತಹ ಪುತಲಿಬಾಯಿ ಅಂತ ಪ್ರಮುಖವಾಗಿ ಗೊತ್ತಿರಲಿ. ಯಾವಾಗ ಹೋದರು? ಸಾವಿರದ ಎಂಟುನೂರ ತೊಂಬತ್ತ ಒಂದರಲ್ಲಿ ಎಲ್ಲಿಗೆ ಹೋದ್ರು ಅಂದರೆ ಲಂಡನ್ಗೆ ಹೋಗ್ತಾರೆ ಗಾಂಧೀಜಿಯವರು. ಅದಾದಮೇಲೆ ಸಾವಿರದ ಎಂಟುನೂರ ತೊಂಬತ್ತೊಂದು ಬ್ಯಾರಿಸ್ಟರ್ ಪದವಿಯನ್ನು, ಸಾರಿ, ಅವರು ಹೋಗುವಂಥದ್ದಕ್ಕಿಂತ ಮೊದಲೇ ಹೋಗಿ ಸಾವಿರದ ಎಂಟುನೂರ ತೊಂಬತ್ತ ಒಂದರಲ್ಲಿ ಏನು ಮಾಡ್ತಾರೆ ಅಂದರೆ ಬ್ಯಾರಿಸ್ಟರ್ ಪದವಿಯನ್ನು ಪಡಿತಾರೆ. ಅಂದರೆ ಈ ಒಂದು ಸಾವಿರದ ಎಂಟುನೂರ ತೊಂಬತ್ತು ಈ ಒಂದು ಟೈಮಲ್ಲಿ ಹೋಗಿರ್ಬೋದು, ಎಷ್ಟು ಡೇಟ್ ಅಂತಂದು ಸರಿಯಾದಂಥ ಮಾಹಿತಿ ಇಲ್ಲ. ಸಾವಿರದ ಎಂಟುನೂರ ತೊಂಬತ್ತ ಒಂದರಲ್ಲಿ ಯಾವುದನ್ನು ಪಡಿತಾರೆ? ಬ್ಯಾರಿಸ್ಟರ್ ಪದವಿಯನ್ನು ಯಾರು ಪಡಿತಾರೆ ಅಂದರೆ ಗಾಂಧೀಜಿಯವರು ಪಡಿತಾರೆ. ಈಗ ಬ್ಯಾರಿಸ್ಟರ್ ಪದವಿಯನ್ನು ಪಡೆದು ಮತ್ತೆ ಭಾರತಕ್ಕೆ ಬರ್ತಾರೆ. ಗಾಂಧೀಜಿಯವರು ಏನು ಮಾಡ್ತಾರೆ ಅಂದರೆ ಭಾರತಕ್ಕೆ ಬರ್ತಾರೆ. ಭಾರತದಲ್ಲಿರುವಂತಹ ಒಂದು ಪ್ರಮುಖವಾದಂಥ ಒಂದು ಪ್ಲೇಸ್ ಅಂದರೆ ಮಹಾರಾಷ್ಟ್ರದ ಬಾಂಬೆ ಮತ್ತು ಗುಜರಾತಿನ ರಾಜ್ಕೋಟ್. ಬಾಂಬೆ ಮತ್ತು ರಾಜ್ಕೋಟ್ನಲ್ಲಿ ಯಾವ ವೃತ್ತಿಯನ್ನು ಆರಂಭ ಮಾಡ್ತಾರೆ ಅಂದರೆ ವಕೀಲ ವೃತ್ತಿಯನ್ನು ಏನು ಮಾಡ್ತಾರೆ? ಆರಂಭ ಮಾಡ್ತಾರೆ. ಎಲ್ಲಿ? ಬಾಂಬೆ ಮತ್ತು ರಾಜ್ಕೋಟ್ನಲ್ಲಿ ಯಾವ ವೃತ್ತಿಯನ್ನು ಆರಂಭ ಮಾಡ್ತಾರೆ? ವಕೀಲ ವೃತ್ತಿಯನ್ನು ಆರಂಭ ಮಾಡ್ತಾರೆ. ಯಾರು? ಗಾಂಧೀಜಿಯವರು. ಈ ಟೈಮಲ್ಲಿ ಅವರಿಗೆ ಗಾಂಧೀಜಿಯವರಿಗೆ ವಕೀಲ ವೃತ್ತಿಯಲ್ಲಿ ಇದ್ದಾರೆ, ಬಟ್ ಯಾವುದೇ ಕೇಸ್ ಏನಿರಲ್ಲ ಅಂದರೆ ಅವರಿಗೆ ಸಿಗಲ್ಲ, ಯಾವುದೇ ಕೇಸ್ ಏನಿರಲ್ಲ ಸಿಗಲ್ಲ. ಈ ರೀತಿ ಇರಬೇಕಂದ್ರೆ ಒಬ್ ಒಬ್ಬ ದಾದಾ ಅಬ್ದುಲ್ಲಾ ದಾದಾ ಅಬ್ದುಲ್ಲಾ ಅನ್ನುವಂಥ ಒಬ್ಬ ವ್ಯಕ್ತಿ ಇರ್ತಾನೆ. ದಾದಾ ಅಬ್ದುಲ್ಲಾ ಅನ್ನುವಂಥ ಒಬ್ಬ ವ್ಯಕ್ತಿ, ಇವನ ಕಂಪನಿ ಯಾವುದಂದ್ರೆ ಅದು ದಾದಾ ಅಬ್ದುಲ್ಲಾ ಕಂಪನಿ. ದಾದಾ ಅಬ್ದುಲ್ಲಾ ಕಂಪನಿ. ಈ ದಾದಾ ಅಬ್ದುಲ್ಲಾ ಕಂಪನಿಯ ಒಂದು ಕೇಸ್ ಕಂಡು ಬರುವಂಥದ್ದು. ಈ ಕೇಸನ್ನು ಬ್ರಿಟಿಷರು ದಕ್ಷಿಣ ಸೌತ್ ಆಫ್ರಿಕಾ ಅಥವಾ ದಕ್ಷಿಣ ಆಫ್ರಿಕಾಗೆ ಏನು ಮಾಡಿರ್ತಾರೆ ಅಂದರೆ ವರ್ಗಾವಣೆ ಮಾಡಿ ಇರ್ತಾರೆ. ದಾದಾ ಅಬ್ದುಲ್ಲನ ಕಂಪನಿ ಯಾವುದು? ದಾದಾ ಅಬ್ದುಲ್ಲಾ ಕಂಪನಿ. ಈ ದಾದಾ ಅಬ್ದುಲ್ಲಾ ಕಂಪನಿಯ ಕೇಸನ್ನು ಬ್ರಿಟಿಷರು ಎಲ್ಲಿಗೆ ವರ್ಗಾವಣೆ ಮಾಡಿರ್ತಾರೆ? ದಕ್ಷಿಣ ಆಫ್ರಿಕಾಕ್ಕೆ ವರ್ಗಾವಣೆ ಮಾಡಿರ್ತಾರೆ. ಈಗ ಈ ದಾದಾ ಅಬ್ದುಲ್ಲನಿಗೆ ಯಾರು ಬೇಕಂದ್ರೆ ಒಬ್ಬ ಲಾಯರ್ ಬೇಕಾಗಿರ್ತದೆ. ಈ ದಾದಾ ಅಬ್ ಅಬ್ದುಲ್ಲಾ ಯಾರನ್ನು ಮೀಟ್ ಮಾಡ್ತಾರೆ? ಮಹಾತ್ಮ ಗಾಂಧೀಜಿಯವ್ರನ್ನ ಮೀಟ್ ಮಾಡಿ, MKgandhi ಯವ್ರನ್ನ ಮೀಟ್ ಮಾಡಿ ಈ ರೀತಿ ಎಲ್ಲ ಹೇಳ್ತಾರೆ. ದಾದಾ ಅಬ್ದುಲ್ಲನ ಕಂಪನಿಯ ಕೇಸನ್ನು ವಾದ ಮಾಡಲು ಮಹಾತ್ಮ ಗಾಂಧೀಜಿಯವರು ಎಲ್ಲಿಗೆ ಬರ್ತಾರೆ ಅಂದರೆ ದಕ್ಷಿಣ ಆಫ್ರಿಕಾಕ್ಕೆ ಬರ್ತಾರೆ ಅಂತ ಪ್ರಮುಖವಾಗಿ ಗೊತ್ತಿರಲಿ. ಎಲ್ಲಿಗೆ ಬರ್ತಾರೆ? ದಕ್ಷಿಣ ಆಫ್ರಿಕಾದ ದಕ್ಷಿಣ ಆಫ್ರಿಕಾಕ್ಕೆ ದೇಶಕ್ಕೆ ಬರ್ತಾರೆ. ಆ ದಕ್ಷಿಣ ಆಫ್ರಿಕಾದ ನೇಟಲ್ ಅನ್ನುವಂಥ ಒಂದು ಪ್ರಾಂತ್ಯ, ಈಗ ನಮ್ಮಲ್ಲಿ ಯಾವ ರೀತಿ ಕರ್ನಾಟಕ, ಭಾರತದಲ್ಲಿ ಕರ್ನಾಟಕ ಬರ್ತದೆ, ಅದೇ ರೀತಿ ದಕ್ಷಿಣ ಆಫ್ರಿಕಾದ ನೇಟಲ್ ಅನ್ನುವಂಥ ಒಂದು ಪ್ರಾಂತ್ಯಕ್ಕೆ ಏನು ಮಾಡ್ತಾರೆ ಅಂದರೆ ಗಾಂಧೀಜಿಯವರು ಬರ್ತಾರೆ. ಇದು ಸಹ ಒಂದು ಗೊತ್ತಿರಲಿ. ಅದಾದಮೇಲೆ ಈ ರೀತಿ ಇರುವಂಥ ಒಂದು ಟೈಮಲ್ಲಿ ಈಗ ಗಾಂಧೀಜಿಯವರು ಹೋಗ್ಬೇಕಂದ್ರೆ ಎಲ್ಲಿಗೆ ಹೋಗಬೇಕು ಅಂದರೆ ಅವರು ಮೊದಲು ಸ ಆಫ್ರಿಕಾ ಆಫ್ರಿಕಾದಿಂದ ಆಫ್ರಿಕಾ ಅಂದರೆ ಸೌತ್ ಸೌತ್ ಆಫ್ರಿಕಾದಿಂದ ಎಲ್ಲಿಗೆ ಹೋಗಬೇಕು? ಈಗ ನೇಟಲ್ ಪ್ರಾಂತ್ಯಕ್ಕೆ ಹೋಗಬೇಕು. ನೇಟಲ್ ಪ್ರಾಂತ್ಯಕ್ಕೆ ಹೋಗಬೇಕು. ಮೊದಲೇ ಅವರು ಏನಾದ್ರು ವಕೀಲರು ಅಂದರೆ ತುಂಬ ದುಡ್ಡಿರ್ತದೆ ಸ್ವಲ್ಪ. ಆ ಟೈಮಲ್ಲಿ ವಕೀಲ ವೃತ್ತಿ ಅಂದರೆ ಅಷ್ಟು ಮರ್ಯಾದೆ ಇತ್ತು. ಈ ವಕೀಲ ವೃತ್ತಿ ಆಯಿತು. ಈಗ ಎಲ್ಲಿಗೆ ಹೋಗಬೇಕು ಅವರು? ನೇಟಲ್ ಪ್ರಾಂತ್ಯಕ್ಕೆ ಹೋಗಬೇಕು. ಈ ರೀತಿ ಹೋಗ್ತಿರುವಂಥ ಒಂದು ಟೈಮಲ್ಲಿ ಅವರು ಎಲ್ಲಿ ಯಾವುದರ ಮೂಲಕ ಹೋಗಬೇಕು? ರೈಲು ಗಾಡಿ ಮೂಲಕ ಹೋಗಬೇಕು, ಅಂದರೆ ಟ್ರೈನ್ ಮೂಲಕ ಹೋಗಬೇಕು. ಹೋಗ್ತಾರೆ ಗಾಂಧೀಜಿಯವರು. ಅದು ಎ ಸಿ ಸೀಟನ್ನು ಏನು ಮಾಡ್ತಾರೆ ಅಂದರೆ ಬುಕ್ ಮಾಡ್ತಾರೆ. ಯಾಕೆಂದರೆ ವಕೀಲಲ್ವಾ, ಆ ಒಂದು ರೀಸನಿಂದ. ಈ ಟೈಮಲ್ಲಿ ಗಾಂಧೀಜಿಯವರನ್ನು ಏನು ಮಾಡ್ತಾರೆ ಅಂದರೆ ಟ್ರೈನಿಂದ ಹೊರಗಡೆ ಹಾಕ್ತಾರೆ. ಯಾಕೆ ಹೊರಗಡೆ ಹಾಕ್ತಾರೆ ಅಂದರೆ ಗಾಂಧೀಜಿ ಕಪ್ಪು, ಅಂದರೆ ಅಲ್ಲೆಲ್ಲ ಇದ್ದವರು ಯಾರಂದರೆ ಬಿಳಿಯರು. ವರ್ಣಭೇದ ನೀತಿ, ವರ್ಣಭೇದ ನೀತಿಯ ಆಧಾರದ ಮೇಲೆ ಗಾಂಧೀಜಿಯವರನ್ನು ಏನು ಮಾಡ್ತಾರೆ ಅಂದರೆ ಈ ಒಂದು ಟ್ರೈನಿಂದ ಹೊರಗಡೆ ಹಾಕ್ತಾರೆ. ಇದು ಸಹ ಒಂದು ಗೊತ್ತಿರಲಿ. ಎಲ್ಲಿಗೆ ಹೋಗುವಾಗ ಪ್ರಮುಖವಾಗಿ ಸಹ ಆಫ್ರಿಕಾದಿಂದ ಬೇರೆ ಒಂದು ಬೇರೆ ಪ್ರಾಂತ್ಯಕ್ಕೆ ಹೋಗ್ ಹೋಗುವಂಥ ಒಂದು ಟೈಮಲ್ಲಿ ಯಾರನ್ನು ಹೊರಗಡೆ ಹಾಕ್ತಾರೆ ಅಂದರೆ ಗಾಂಧೀಜಿಯನ್ನು ರೈಲಿನಿಂದ ಹೊರಗಡೆ ಆಗುವಂಥದ್ದು. ಕೊನೆಗೆ ಗಾಂಧೀಜಿಯವರು ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ ಎಲ್ಲಿಗೆ ಬರ್ತಾರೆ ಅಂದರೆ ಆಫ್ರಿಕಾ ಅಂದರೆ ಸೌತ್ ಆಫ್ರಿಕಾಕ್ಕೆ ಬರ್ತಾರೆ. ಸೌತ್ ಆಫ್ರಿಕಾಕ್ಕೆ ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ ಏನು ಮಾಡ್ತಾರೆ ಅಂದರೆ ಬರ್ತಾರೆ. ಈಗ ನಾವೇನು ನೋಡ್ಕೊಳ್ಬೇಕು? ಗಾಂಧೀಜಿ ಎಲ್ಲಿ ನೋಡ್ಕೊಳ್ಬೇಕು? ಗಾಂಧೀಜಿ ಸೌತ್ ಆಫ್ರಿಕಾದಲ್ಲಿ ಏನೆಲ್ಲ ಆಯಿತು, ಏನೆಲ್ಲ ಕೆಲಸ ಮಾಡಿದ್ರಂತ ನೋಡ್ಕೊಳ್ಬೇಕು. ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ ಏನು ಮಾಡ್ತಾರೆ ಅಂದರೆ ಗಾಂಧೀಜಿಯವರು ಬರ್ತಾರೆ.
ಬಂದು ಏನು ಮಾಡ್ತಾರೆ ಅಂದರೆ, ಅವನು ದಾದಾ ಅಬ್ದುಲ್ಲಾ ಕಂಪನಿ ಇತ್ತು ನೋಡಿ, ಈ ದಾದಾ ಅಬ್ದುಲ್ಲನ ಕಂಪನಿಯ ಕೇಸನ್ನು ಏನು ಮಾಡ್ತಾರೆ ಅಂದರೆ ವಾದಿಸಿ ವಿನ್ ಆಗ್ತಾರೆ ಅಂತ ಸಹ ಗೊತ್ತಿರಲಿ. ಅದಾದಮೇಲೆ ಗಾಂಧೀಜಿಯವರಿಗೆ ಅನಿಸ್ತದೆ, ನಾನು ಈ ಸೌತ್ ಆಫ್ರಿಕಾವನ್ನು ಈಗಲೇ ಬಿಟ್ಟು ಏನು ಮಾಡಬಾರ್ದು, ಹೋಗಬಾರ್ದು. ಇಲ್ಲಿ ತುಂಬ ಅಂದರೆ ತುಂಬ ಯಾವ ಸಮಸ್ಯೆ ಉಂಟಂದರೆ ಅದು ವರ್ಣಭೇದ ನೀತಿ ಉಂಟು. ವರ್ಣ ಭೇದ ನೀತಿ ವರ್ಣಭೇದ ನೀತಿ ಇದೆ. ಸೊ ಆ ಒಂದು ರೀಸನಿಂದ ನಾನು ಏನು ಮಾಡಬೇಕಂದ್ರೆ ಇಲ್ಲಿಂದ ಇಲ್ಲೇ ಇದ್ದು ಏನು ಮಾಡಬೇಕು, ಇದರ ವಿರುದ್ಧ ಹೋರಾಟ ಮಾಡಬೇಕಂತ ಗಾಂಧೀಜಿ ಪ್ಲ್ಯಾನ್ ಮಾಡ್ತಾರೆ. ಇದರ ಪ್ರಕಾರ ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಒಂದು ಪ್ರಮುಖವಾದಂಥ ಒಂದು ಪಕ್ಷವನ್ನೇ ಆಫ್ರಿಕಾ ಸೌತ್ ಆಫ್ರಿಕಾದಲ್ಲಿ ಸ್ಥಾಪನೆ ಮಾಡ್ತಾರೆ. ಅದೇ ಪಕ್ಷ ಯಾವುದಂದರೆ Indian Indian Natal Indian Natal Congress Party Indian Natal Congress Party Indian Natal Congress Party. ಈ ಒಂದು ಪಾರ್ಟಿಯನ್ನು ಎಲ್ಲಿ ಸ್ಥಾಪನೆ ಮಾಡ್ತಾರೆ ಅಂದರೆ ಆಫ್ರಿಕಾದಲ್ಲಿ. ಯಾವಾಗ? ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕರಲ್ಲಿ ಏನು ಮಾಡ್ತಾರೆ ಅಂದರೆ ಸ್ಥಾಪನೆ ಮಾಡ್ತಾರೆ. ಕಾರಣ ಏನು? ಸ್ಥಾಪನೆ ಮಾಡಲಿಕ್ಕೆ ಕಾರಣ ಏನು? ಕಾರಣ ಅಂತ ಬಂದರೆ ಅದು ವರ್ಣಭೇದ ನೀತಿಯನ್ನು ವಿರೋಧ ಮಾಡಲು, ವರ್ಣ ಭೇದ ನೀತಿಯನ್ನು ವಿರೋಧಿಸಲು, ವಿರೋಧ ವರ್ಣಭೇದ ನೀತಿಯನ್ನು ಏನು ಮಾಡಲಿಕ್ಕೆ, ವಿರೋಧ ಮಾಡಲಿಕ್ಕೆ ಈ ಒಂದು ಪಕ್ಷವನ್ನು ಏನು ಮಾಡ್ತಾರೆ ಅಂದರೆ ಗಾಂಧೀಜಿಯವರು ಸ್ಥಾಪನೆ ಮಾಡ್ತಾರೆ. ಇದರ ಅಧ್ಯಕ್ಷರು ಯಾರಂದರೆ ದಾದಾ ಅಬ್ದುಲ್ಲಾ. ಸ್ಥಾಪನೆ ಮಾಡಿದವರು ಗಾಂಧೀಜಿ, ಇದರ ಅಧ್ಯಕ್ಷರು ಯಾರು? ದಾದಾ ಅಬ್ದುಲ್ಲಾ ಅಂತ ಸಹ ಪ್ರಮುಖವಾಗಿ ಗೊತ್ತಿರಲಿ. ಅದಾದಮೇಲೆ ಸಾವಿರದ ಎಂಟುನೂರ ತೊಂಬತ್ತ ಒಂಬತ್ತು ಸಾವಿರದ ಒಂಬೈನೂರ ಎರಡು, ಇದು ಡೇಟ್ ಗೊತ್ತಿರಲಿ. ಸಾವಿರದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಈ ಟೈಮಲ್ಲಿ ಪ್ರಮುಖವಾದಂಥ ಒಂದು ಪ್ರಮುಖವಾದಂಥ ಒಂದು ಯುದ್ಧ ನಡೆಯುವಂಥದ್ದು. ಅದು ಯಾವ ಯುದ್ಧ ಅಂದರೆ ಬೋಯರ್ಸ್ ಕದನ ಅಂತ. ಬೋಯರ್ಸ್ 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 ಕದನ. ಈ ಬೋಯರ್ಸ್ ಅಂದರೆ ಯಾರಂದರೆ ಸೌತ್ ಆಫ್ರಿಕಾದಲ್ಲಿ ಇದ್ದಂತಹ ಡಚ್ಚರು. ಸೌತ್ ಆಫ್ರಿಕಾದಲ್ಲಿದ್ದಂತಹ ಡಚ್ಚರನ್ನು ಏನಂತ ಕರಿತಿದ್ರು? ಬೋಯರ್ಸ್ ಅಂತ ಕರಿತಿದ್ರು. ಹಾಗಾದರೆ ಬೋಯರ್ಸ್ ಕದನ ಡಚ್ಚರು ಮತ್ತು ಬ್ರಿಟಿಷರ ಮಧ್ಯೆ ನಡೀತದೆ. ಡಚ್ಚರು ಮತ್ತು ಬ್ರಿಟಿಷರ ಮಧ್ಯೆ ಯಾವ ಯುದ್ಧ ನಡೀತದೆ? ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ಎರಡರ ಈ ಒಂದು ಟೈಮಲ್ಲಿ ಬೋಯರ್ಸ್ ಕದನ ನಡೀತದೆ ಡಚ್ಚರು ಮತ್ತು ಬ್ರಿಟಿಷರ ಮಧ್ಯೆ. ಬೋಯರ್ಸ್ ಅಂದರೆ ಯಾರು? ಬೋಯರ್ಸ್ ಅಂದರೆ ಸೌತ್ ಆಫ್ರಿಕಾದಲ್ಲಿ ವಾಸ ಮಾಡ್ತಿದ್ದಂತಹ ಬ್ರಿಟಿಷ್ ವ್ಯಕ್ತಿಗಳು ನಾವೇನು, ಡಚ್ ವ್ಯಕ್ತಿಗಳು ನಾವೇನಂತ ಕರಿತೀವಿ? ಬೋಯರ್ಸ್ ಅಂತ ಕರಿತೀವಿ.
ಈ ಯುದ್ಧದಲ್ಲಿ ಗಾಂಧೀಜಿಯವರು ಬ್ರಿಟಿಷ್ ಸೈನಿಕರು ಯಾರಿದ್ದಾರೆ, ಆ ಸೈನಿಕರು ಏನಾಗ್ತದೆ, ಗಾಯಾಳುಗಳು, ಅಂದರೆ ಬ್ರಿಟಿಷ್ ಸೈನಿಕರ ಗಾಯಾಳುಗಳಿಗೆ ನಮ್ಮ ಮಹಾತ್ಮ ಗಾಂಧೀಜಿಯವರು ಏನು ಮಾಡ್ತಿದ್ರು? ಚಿಕಿತ್ಸೆಯನ್ನು ಮಾಡ್ತಾ ಇದ್ರು, ಅಂದರೆ ಮಾಡ್ತಾರೆ. ಅಂತಹ ಒಬ್ಬ ವ್ಯಕ್ತಿ. ಈಗ ಗಾಂಧೀಜಿಯವರು ಹೋರಾಟ ಮಾಡ್ತಿರುವಂಥದ್ದು ಯಾರ ವಿರುದ್ಧ? ಗಾಂಧಿ ಹೋರಾಟ ಮಾಡ್ತಿರುವಂಥದ್ದು ಬ್ರಿಟಿಷರ ವಿರುದ್ಧ. ಬಟ್ ಇಲ್ಲಿ ಗಾಂಧೀಜಿಯವರು ಬ್ರಿಟಿಷರ ಸೈನಿಕರ ವಿರು ಸೈನಿಕನಿಗೇನೆ ಏನು ಮಾಡ್ತಿದ್ದಾರೆ ಅಂದರೆ ಚಿಕಿತ್ಸೆಯನ್ನು ಮಾಡ್ತಿದ್ದಾರೆ. ಈ ಒಂದು ಗುಣವನ್ನು ಕಣ್ ಗಾಂಧೀಜಿಯ ಗುಣವನ್ನು ಕಂಡಂತಹ ಬ್ರಿಟಿಷ್ ಸರ್ಕಾರ ಇವರಿಗೆ, ಗಾಂಧೀಜಿಯವರಿಗೆ ಒಂದು ಬಿರುದನ್ನು ಕೊಡುವಂಥದ್ದು. ಅದೇ ಬಿರುದು ಯಾವುದಂದರೆ Kaiser A Hind, Kaiser A Hind, Kaiser A Hind ಅನ್ನುವಂಥ ಒಂದು ಬಿರುದನ್ನು ಯಾರು ಕೊಡ್ತಾರೆ? ಬ್ರಿಟಿಷ್ ಸರ್ಕಾರ ಏನು ಮಾಡ್ತದೆ ಅಂದರೆ ಕೊಡ್ತದೆ. ಅದಾದಮೇಲೆ ಪ್ರಮುಖವಾಗಿ ನಮ್ಮ ಗಾಂಧೀಜಿಯವರು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಸೌತ್ ಆಫ್ರಿಕಾದಲ್ಲಿ ಸೌತ್ ಆಫ್ರಿಕಾದಲ್ಲಿ ಒಂದು ಪ್ರಮುಖವಾದಂಥ ಒಂದು ಪತ್ರಿಕೆ ಪ್ರಮುಖವಾದಂಥ ಒಂದು ಪತ್ರಿಕೆಯನ್ನೇ ಏನು ಮಾಡ್ತಾರೆ ಅಂದರೆ ಶುರು ಮಾಡ್ತಾರೆ. ಅದೇ ಪತ್ರಿಕೆ ಯಾವುದಂದರೆ Indian Indian Opinion. Indian Opinion ಅನ್ನುವಂಥ ಒಂದು ಪತ್ರಿಕೆಯನ್ನು ಏನು ಮಾಡ್ತಾರೆ ಅಂದರೆ ಶುರು ಮಾಡ್ತಾರೆ. ಗೊತ್ತಿರಲಿ, ಇಂಡಿಯನ್ ಒಪಿನಿಯನ್ ಅನ್ನುವಂಥ ಒಂದು ಪತ್ರಿಕೆ ಅದು ಎಲ್ಲಿ ಸ್ಥಾಪನೆ ಮಾಡಿರುವಂಥದ್ದು ಗಾಂಧೀಜಿ? ದಕ್ಷಿಣ ಆಫ್ರಿಕಾದಲ್ಲಿ. ಇದರ ಇದು ಯಾವ ಭಾಷೆಯ ಪತ್ರಿಕೆ ಅಂದರೆ ಇಂಗ್ಲಿಷ್ ಭಾಷೆಯ ಪತ್ರಿಕೆ. ಇನ್ನೊಮ್ಮೆ ಹೇಳ್ತೀನಿ, ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಸೌತ್ ಆಫ್ರಿಕಾದಲ್ಲಿ ಮಹಾತ್ಮ ಗಾಂಧೀಜಿಯವರು ಇಂಡಿಯನ್ ಒಪಿನಿಯನ್ ಅನ್ನುವಂಥ ಒಂದು ಪತ್ರಿಕೆಯನ್ನು ಶುರು ಮಾಡ್ತಾರೆ. ಅದರ ಭಾಷೆ ಯಾವುದಂದರೆ ಇಂಗ್ಲಿಷ್ ಭಾಷೆ. ಅದಾದಮೇಲೆ ಇದರ ಸಂಪಾದಕರು ಸಂಪಾದಕರು ಯಾರಂದರೆ ಮನಸುಖಲಾಲ್ ನಾಜರ್, ಮನಸುಖಲಾಲ್ ನಾಜರ್, ಮನಸುಲ್ ಮನಸುಖಲಾಲ್ ನಾಜರ್ ಅವರು ಏನಾಗಿದ್ದರು ಅಂದರೆ ಇದರ ಸಂಪಾದಕರಾಗಿದ್ದರು. ಇದು ಗಾಂಧೀಜಿಯವರು ಹೊರಡಿಸಿದಂಥ ಗಾಂಧೀಜಿಯ ಗಾಂಧೀಜಿಯ ಮೊದಲ ಪತ್ರಿಕೆ. ಗೊತ್ತಿರಲಿ, ಯಾವುದು? Indian opinion. ಮೊದಲ ಪತ್ರಿಕೆ ಯಾವುದಂದರೆ ಇಂಡಿಯನ್ ಒಪಿನಿಯನ್. ಇದು ಯಾವ ಭಾಷೆ ಉಂಟಂತ ಹೇಳಿದೆ? ಇಂಗ್ಲಿಷ್ ಭಾಷೆಯಲ್ಲಿ ಉಂಟಂತ ಹೇಳಿದೆ, ಮೇನ್ ಇಂಗ್ಲಿಷ್ ಭಾಷೆಯಲ್ಲಿ. ಸ್ವಲ್ಪ ದಿನ ಆದಮೇಲೆ ಬಂಗಾಲ ಭಾಷೆ, ಬಂಗಾಲ, ಗುಜರಾತಿ ಮತ್ತು ಮರಾಠಿ, ಬಂಗಾಲಿ, ಗುಜರಾತಿ ಮತ್ತು ಮರಾಠಿ ಈ ಮೂರು ಭಾಷೆಗಳಲ್ಲಿ ಸಹ ಯಾವುದು ಶುರುವಾಗ್ತದೆ ಅಂದರೆ ಈ ಒಂದು ಪತ್ರಿಕೆ ಶುರುವಾಗ್ತದೆ. ಮೊದಲು ಇಂಗ್ಲೀಷ್, ಅದಾದಮೇಲೆ ಬಂಗಾಲಿ ನಂತರ ದಿನಗಳಲ್ಲಿ, ಅದಾದಮೇಲೆ ಮರಾಠ, ಅದಾದಮೇಲೆ ಗುಜರಾತಿ. ಇದರಲ್ಲಿ ಸಹ ಯಾವುದು ಶುರುವಾಗ್ತದೆ ಅಂದರೆ ಈ ಒಂದು ಪ್ರಮುಖವಾದಂತಹ ಒಂದು ಪತ್ರಿಕೆ ಹೊರಡಿಸ್ತಾರೆ. ಯಾರು? ಗಾಂಧೀಜಿಯವರು. ಅದಾದಮೇಲೆ ಈಗ ಆಫ್ರಿಕಾ, ಸೌತ್ ಆಫ್ರಿಕಾದಲ್ಲಿ ಒಂದು ಪ್ಲೇಸ್ ಕಂಡು ಬರುವಂಥದ್ದು, ಅದು ಯಾವುದಂದ್ರೆ ದರ್ಬನ್. ದರ್ಬನ್ ಅನ್ನುವಂಥ ಒಂದು ಪ್ಲೇಸ್. ಈ ಧರ್ಮ ದರ್ಬನ್ ಅನ್ನುವಂಥ ಒಂದು ಸಮೀಪ ನೂರು ಎಕರೆ ನೂರು ಎಕರೆ ಭೂಮಿಯನ್ನು ತೆಗೆದುಕೊಂಡು, ಎಷ್ಟು ನೂರು ಎಕರೆ ಭೂಮಿಯನ್ನು ತೆಗೆದುಕೊಂಡು ಅಲ್ಲಿ ಪ್ರಮುಖವಾದಂಥ ಒಂದು ಆಶ್ರಮ, ಸ್ವಲ್ಪ ಸ್ವಲ್ಪ ಆಶ್ರಮವನ್ನು ಸ್ಥಾಪನೆ ಮಾಡ್ತಾರೆ. ಅದೇ ಆಶ್ರಮ ಯಾವುದಂದರೆ ಫಿನಿಕ್ಸ್ ಟಾಲ್ ಸ್ಟಾಯ್ ಆಶ್ರಮ. ಎಲ್ಲಿ? ದರ್ಬನ್ ಅನ್ನುವಂಥ ಒಂದು ಪ್ರದೇಶ. ದರ್ಬನ್ ಅನ್ನುವಂಥ ಒಂದು ಪ್ರದೇಶದಲ್ಲಿ ನೂರು ಎಕರೆ ಯಾವುದು ಭೂಮಿಯನ್ನು ತಗೊಂಡು ಅಲ್ಲಿ ಒಂದು ಯಾವುದು ಸ್ಥಾಪನೆ ಮಾಡ್ತಾರೆ ಅಂದರೆ ಆಶ್ರಮವನ್ನು ಸ್ಥಾಪನೆ ಮಾಡ್ತಾರೆ. ಆ ಆಶ್ರಮ ಯಾವುದು? Phoenix Phoenix tall Phoenix Tolstoy Phoenix Tolstoy ಅನ್ನುವಂಥ ಒಂದು ಆಶ್ರಮವನ್ನು ಎಲ್ಲಿ ಸ್ಥಾಪನೆ ಮಾಡ್ತಾರೆ ಅಂದರೆ ಆಫ್ರಿಕಾದಲ್ಲಿ ಸ್ಥಾಪನೆ ಮಾಡ್ತಾರೆ. ಅದು ಪ್ರಮುಖವಾಗಿ ಗೊತ್ತಿರಬೇಕು, ಇದು ತುಂಬ ಇಂಪಾರ್ಟೆಂಟ್ ಆದಂತಹ ಒಂದು ಮಾಹಿತಿ. ಇದಾದಮೇಲೆ ಇದನ್ನು ನೋಡಿದಂತಹ ಆಫ್ರಿಕಾದ ಸೌತ್ ಆಫ್ರಿಕಾದ ಜೋಹನ್ಸ್ಬರ್ಗ್ ನ್ಯಾಯಾಲಯ ಜೋಹನ್ಸ್ಬರ್ಗ್ ನ್ಯಾಯಾಲಯ ಜೋಹನ್ಸ್ಬರ್ಗ್ ನ್ಯಾಯಾಲಯ ಗಾಂಧೀಜಿಯವರಿಗೆ ಏನು ಮಾಡ್ತದೆ ಅಂದರೆ ಗಡಿಪಾರು ಶಿಕ್ಷೆಯನ್ನು ಕೊಡುತ್ತದೆ. ಗಡಿಪಾರು ಶಿಕ್ಷೆಯನ್ನು ಕೊಡುತ್ತದೆ. ಬಟ್ ಗಾಂಧೀಜಿಯವರು ಗಡಿಪಾರು ಶಿಕ್ಷೆಯನ್ನು ವಿರೋಧ ಮಾಡ್ತಾರೆ. ಈ ಕಾರಣದಿಂದ ಗಾಂಧೀಜಿಯವರಿಗೆ ಎರಡು ತಿಂಗಳ ಜೈಲು ಶಿಕ್ಷೆಯನ್ನು ಏನು ಮಾಡ್ತಾರೆ ಅಂದರೆ ಕೊಡ್ತಾರೆ. ಯಾರು? ಜೋಹಾನ್ಸ್ಬರ್ಗ್ ನ್ಯಾಯಾಲಯ ಅಂತ ಪ್ರಮುಖವಾಗಿ ಗೊತ್ತಿಲ್ಲ ಇದೇ ಒಂದು ಟೈಮಲ್ಲಿ. ಈಗ ನಿಮಗೆಲ್ಲ ಗೊತ್ತಿರ್ತದೆ ಮಂದಗಾಮಿಗಳಲ್ಲಿ, ಈಗ ಮಂದಗಾಮಿಗಳು, ತೀವ್ರಗಾಮಿಗಳು, ಕ್ರಾಂತಿಕಾರಿಗಳು. ಅದರಲ್ಲಿ ಮಂದಗಾಮಿಗಳು, ಈ ಮಂದಗಾಮಿಗಳಂತ ಬಂದರೆ ಪ್ರಮುಖ ನಾಯಕರಲ್ಲಿ ಗೋಪಾಲಕೃಷ್ಣ ಗೋಖಲೆ ಬರ್ತಾರೆ, ಸುರೇಂದ್ರನಾಥ್ ಬ್ಯಾನರ್ಜಿ ಅಂತ ಬರ್ತಾರೆ, ದಾದಾಬಾಯಿ ನೆಹರೂಜಿ ಅಂತೆಲ್ಲ ಬರ್ತಾರೆ. ಅದರಲ್ಲಿ Gopalakrishna Gokhale, G K Gokhale, G K Gokhale ಅಂತ ನೀವೆಲ್ಲ ಕೇಳಿದ್ದೀರಾ. ಈ ಜಿ ಕೆ ಗೋಖಲೆ ಅವರು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಎಲ್ಲಿಗೆ ಬಂದಿರ್ತಾರೆ ಅಂದರೆ ಈ ನಮ್ಮ ಆಫ್ರಿಕಾ, ಸೌತ್ ಆಫ್ರಿಕಾಕ್ಕೆ ಏನು ಮಾಡಿರ್ತಾರೆ ಅಂದರೆ ವಿಸಿಟ್ ವಿಸಿಟ್ ಕೊಟ್ಟಿರ್ತಾರೆ. ಅಲ್ಲಿ ಯಾರನ್ನು ಮೀಟ್ ಆಗ್ತಾರೆ ಅಂದರೆ ಗಾಂಧೀಜಿಯವ್ರನ್ನ ಮೀಟಾಗಿ, ನೀವು ನಮ್ಮ ಭಾರತಕ್ಕೆ ಬರಬೇಕು, ನಿಮ್ಮಂಥ ನಾಯಕನ ಅವಶ್ಯಕತೆ ಯಾವ ದೇಶಕ್ಕೆ ಉಂಟು, ಆ ಅವಶ್ಯಕತೆ ಇದೆ, ಅದು ನಮ್ಮ ಭಾರತ ದೇಶಕ್ಕೆ ಅವಶ್ಯಕತೆ ಉಂಟಂತ ಹೇಳ್ತಾರೆ. ಯಾರು ಅಂದರೆ ಗೋಖಲೆ ಅವರು. ಅವರು ಹೇಳಿದ ತಕ್ಷಣ ಬರಲಿಕ್ಕೆ ಆಗಲ್ಲ, ಆದರೂ ನಾನು ಯೋಚನೆ ಮಾಡ್ತೀನಿ ಅಂತ ಏನು ಮಾಡ್ತಾರೆ ಅಂದರೆ ಗಾಂಧೀಜಿಯವರು ಹೇಳ್ತಾರೆ. ಇದು ಯಾವಾಗ ಆಗಿರುವಂಥದ್ದು? ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ. ಅದಾದಮೇಲೆ ಮೂರು ವರ್ಷ ಬಿಟ್ಟು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಗಾಂಧೀಜಿಯವರು ಗಾಂಧೀಜಿಯವರು ಎಲ್ಲಿಗೆ ಬರ್ತಾರೆ ಅಂದರೆ ಪ್ರಮುಖವಾಗಿ ಆಫ್ ಆಫ್ರಿಕಾದಿಂದ ಭಾರತಕ್ಕೆ ಬರ್ತಾರೆ. ಯಾವಾಗ ಬರ್ತಾರೆ? ಜನವರಿ ಹದಿನೈದನೇ ತಾರೀಕು ಬರ್ತಾರೆ. ಗೋಖಲೆಯವರ ಶಿಫಾರಸಿನ ಮೇರೆಗೆ ಅಥವಾ ಗೋಖಲೆಯವರ ಮಾತಿಗೆ ಬೆಲೆಯನ್ನು ಕೊಟ್ಟು ಗಾಂಧೀಜಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಜನವರಿ ಹದಿನೈದನೇ ತಾರೀಕು ಎಲ್ಲಿಗೆ ಬರ್ತಾರೆ ಅಂದರೆ ಭಾರತ ದೇಶಕ್ಕೆ ಬರ್ತಾರೆ ಅಂತ ಸಹ ಪ್ರಮುಖವಾಗಿ ಗೊತ್ತಿರಲಿ. ಅಂದರೆ ಗಾಂಧೀಜಿ ನಾವು ಸಾವಿರದ ಎಂಟುನೂರ ತೊಂಬತ್ತ ಮೂರರಿಂದ ಸಾವಿರದ ಒಂಬೈನೂರ ಹದಿನಾಲ್ಕರ ತನಕ ಎಲ್ಲಿದ್ದರು ಅಂದರೆ ಗಾಂಧೀಜಿ ಆಫ್ರಿಕಾದಲ್ಲಿ ಇದ್ದರು. ಈಗ ಗಾಂಧೀಜಿ ಏನು ಜನವರಿ ಹದಿನೈದನೇ ತಾರೀಕು ಬಂದರು ನೋಡಿ, ಇದನ್ನು ಏನು ಆಚರಣೆ ಅಂತ ಮಾಡ್ತಾರೆ ಅಂದರೆ ಎರಡು ಸಾವಿರದ ಮೂರರಿಂದ ಏನಂತ ಆಚರಣೆ ಮಾಡ್ತಾರೆ? ಪ್ರವಾಸಿ ಭಾರತೀಯ ದಿವಸ್, ಪ್ರವಾಸಿ ಪ್ರವಾಸಿ ಭಾರತೀಯ ದಿವಸ್, ಪ್ರವಾಸಿ ಭಾರತೀಯ ದಿವಸ್ ಅಂತ ಏನು ಮಾಡ್ತಾರೆ ಅಂದರೆ ಆಚರಣೆ ಮಾಡ್ತಾರೆ ಜನವರಿ ಹದಿನೈದನೇ ತಾರೀಕು ಎರಡು ಸಾವಿರದ ಮೂರರಿಂದ. ಈಗ ಗಾಂಧೀಜಿಯವರು ಎಲ್ಲಿಗೆ ಬರ್ತಾರೆ ಅಂದರೆ ಬಾಂಬೆಗೆ ಬರ್ತಾರೆ. ಬಾಂಬೆಗೆ ಬಂದು ಯಾರನ್ನು ಮೀಟ್ ಆಗ್ತಾರೆ? ಗೋಖಲೆ. ಗೋಖಲೆಯನ್ನು ಮೀಟ್ ಆಗ್ತಾರೆ. ಗೋಖಲೆಯನ್ನು ಮೀಟಾಗಿ ನಾನು ಬಂದಿದ್ದೀನಿ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಏನು ಮಾಡಿದ್ದೀನಿ, ಬಂದಿದ್ದೀನಿ ಅಂತ ಯಾರು ಹೇಳ್ತಾರೆ ಅಂದರೆ ಗಾಂಧೀಜಿಯವರು ಯಾರ ಹತ್ರ ಮೀಟ್ ಆಗಿ ಹೇಳ್ತಾರೆ? ಗೋಖಲೆ ಅವರ ಹತ್ರ ಹೇಳ್ತಾರೆ. ಏನು ಯಾವ ಸಮಸ್ಯೆ ಉಂಟು ಭಾರತದಲ್ಲಿ ಅಂತ ಗಾಂಧೀಜಿಯವರು ಗೋಖಲೆ ಅವರ ಹತ್ರ ಕೇಳ್ತಾರೆ. ಆಗ ಗೋಖಲೆಯವರು, ನೀವು ಸಮಸ್ಯೆಯನ್ನು ನನ್ನ ಬಾಯಿಯಿಂದ ಕೇಳಬಾರದು, ಅದನ್ನು ಏನು ಮಾಡಬೇಕಂದ್ರೆ ನೀವೇ ಒಮ್ಮೆ ಏನು ಮಾಡಬೇಕು, ಇಡೀ ಭಾರತ ದೇಶವನ್ನು ಸುತ್ತಿ ನೋಡಿ, ಆಗ ನಿಮಗೆ ಸಮಸ್ಯೆ ಏನು ಉಂಟಂತ ಗೊತ್ತಾಗ್ತಂತ ಯಾರು ಹೇಳ್ತಾರೆ ಅಂದರೆ ಗೋಖಲೆ ಅವರು ಹೇಳ್ತಾರೆ. ಗೋಖಲೆಯವರ ಮಾತಿಗೆ ಬೆಲೆ ಕೊಟ್ಟು ಗಾಂಧೀಜಿಯವರು ಆಫ್ರಿಕಾದಿಂದ ಭಾರತಕ್ಕೆ ಬಂದಿದ್ದಾರೆ. ಅದೇ ರೀತಿ ಇನ್ನೊಮ್ಮೆ ಗೋಖಲೆಯವರ ಮಾತಿಗೆ ಬೆಲೆ ಕೊಟ್ಟು ಗೋಖಲೆಯವರ ಮಾತಿಗೆ ರೆಸ್ಪೆಕ್ಟ್ ಕೊಟ್ಟು ಏನು ಮಾಡ್ತಾರೆ ಅಂದರೆ ಗಾಂಧೀಜಿ ಇಡೀ ಭಾರತವನ್ನು ಏನು ಮಾಡ್ತಾರೆ, ಸುತ್ತು ಹಾಕ್ತಾರೆ. ಆಗ ಗಾಂಧೀಜಿಗೆ ಗೊತ್ತಾಗ್ತದೆ ಗೋಖಲೆಯವರು ಹೇಳಿದಾಗ ಏನುಂಟಂದರೆ ಭಾರತದಲ್ಲಿ ಆಫ್ರಿಕಾಗಿಂತ ಸೌತ್ ಆಫ್ರಿಕಾಗಿಂತ ಅತಿ ಹೆಚ್ಚು ಸಮಸ್ಯೆ ಇಲ್ಲೇ ಉಂಟಂತ ಏನು ಮಾಡ್ತಾರೆ ಅಂದರೆ ಗಾಂಧೀಜಿಯವರು ಯೋಚನೆ ಮಾಡುವಂಥದ್ದು. ಓಕೆ, ಅದು ಅಂದರೆ ಇಲ್ಲಿ ಎಕ್ಸಾಮಲ್ಲಿ ಯಾವ ರೀತಿ ಕೇಳ್ತಾರೆ ಅಂದರೆ ದೇಶವನ್ನು ಒಂದು ಸುತ್ತಿ ಸುತ್ತಿ ನೋಡುವಂತೆ ಗಾಂಧೀಜಿಗೆ ಹೇಳಿದವರು ಯಾರಂದರೆ ಅದು ಗೋಪಾಲಕೃಷ್ಣ ಗೋಖಲೆ ಅಂತ ಪ್ರಮುಖವಾಗಿ ಗೊತ್ತಿರಲಿ. ಈ ಕಾರಣದಿಂದ ಗಾಂಧೀಜಿಯ ರಾಜಕೀಯ ರಾಜಕೀಯ ಗುರು ಯಾರಂದರೆ ಅದು ಗೋಖಲೆ. ಈ ಕಾರಣದಿಂದ ನಮ್ಮ ಗಾಂಧೀಜಿಯ ರಾಜಕೀಯ ಗುರು ಗುರು ಯಾರಂದರೆ ಅದು ಗೋಖಲೆ ಅಂತ ಪ್ರಮುಖವಾಗಿ ಗೊತ್ತಿರಲಿ. ಅದಾದಮೇಲೆ ಗಾಂಧೀಜಿ ಇಷ್ಟೆಲ್ಲ ಆಯಿತು. ಈಗ ನಾವೇನು ಮಾಡುವಂದರೆ ಗಾಂಧೀಜಿಯವರು ಒಟ್ಟು ಹದಿನೈದು ಪ್ಲಸ್ ಎರಡು ಒಟ್ಟು ಹದಿನೇಳು ಬಾರಿ ಉಪವಾಸ ಸತ್ಯಾಗ್ರಹವನ್ನು ಮಾಡಿದ್ದಾರೆ. ಹದಿನೈದು ಭಾರತ, ಹದಿನೈದು ಸಲ ಭಾರತದಲ್ಲಿ, ಎರಡು ಸಲ ಇಲ್ಲಿ ಅಂದರೆ ಆಫ್ರಿಕಾ, ಸೌತ್ ಆಫ್ರಿಕಾದಲ್ಲಿ. ಒಟ್ಟು ಅವರ ಜೀವನದಲ್ಲಿ ಹದಿನೆಂಟು ಬಾರಿ ಯಾವುದನ್ನು ಮಾಡಿದ್ದಾರೆ ಅಂದರೆ ಉಪವಾಸ ಸತ್ಯಾಗ್ರಹವನ್ನು ಮಾಡಿರ್ತಾರೆ ಅಂತ ಪ್ರಮುಖವಾಗಿ ಗೊತ್ತಿರಲಿ. ಈಗ ಗಾಂಧೀಜಿ ಮೇಲೆ ಪ್ರಭಾವ ಬೀರಿದಂತಹ ನಾಟಕಗಳು ಯಾವುದು? ಗಾಂಧೀಜಿ ಮೇಲೆ ಪ್ರಭಾವ ಬೀಳ್ತದೆ ನಾಟಕಗಳು. ಒಂದು ಸತ್ಯ ಹರಿಶ್ಚಂದ್ರ, ಸತ್ಯ ಹರಿಶ್ಚಂದ್ರ ನಾಟಕ ಯಾರ ಮೇಲೆ ಪ್ರಭಾವ ಬೀರ್ತದೆ? ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರ್ತದೆ. ಇನ್ನೊಂದು ಶ್ರವಣಕುಮಾರ. ಶ್ರವಣಕುಮಾರ ನಾಟಕ ಯಾರ ಮೇಲೆ ಪ್ರಭಾವ ಬೀರ್ತದೆ ಅಂದರೆ ಗಾಂಧೀಜಿ ಮೇಲೆ ಪ್ರಭಾವ ಬೀರುವಂಥದ್ದು. ಇದು ನಾಟಕ ಆಯಿತು. ಹಾಗಾದರೆ ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿದ ಕೃತಿಗಳು, ಇವರ ಗಾಂಧೀಜಿಯವರ ಕೃತಿ ಅಲ್ಲ, ಅವರ ಮೇಲೆ ಪ್ರಭಾವ ಬೀರಿರುವಂಥ ಒಂದು ಕೃತಿಗಳು ಯಾವುದೆಲ್ಲ? ಒಂದು ಕೃತಿ ಯಾವುದಂದ್ರೆ Unto the Last, Unto the Last, Unto the Last ಅನ್ನುವಂಥ ಒಂದು ಕೃತಿಯನ್ನು ಕೃತಿಯು ಸಹ ಯಾರ ಮೇಲೆ ಪ್ರಭಾವ ಬೀರ್ತದೆ ಅಂದರೆ ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರ್ತದೆ. ಈ ಅಂಟು the last ಅನ್ನುವಂಥ ಒಂದು ಕೃತಿಯನ್ನು ಬರೆದವರು ಯಾರಂದರೆ ಜಾನ್ ರಸ್ಕಿನ್. ಜಾನ್ ರಸ್ಕಿನ್ ಅವರು ಯಾವ ಕೃತಿಯನ್ನು ಬರೀತಾರೆ? ಅಂಟು the last ಅನ್ನುವಂಥ ಒಂದು ಕೃತಿಯನ್ನು ಬರೀತಾರೆ. ಈ Unto the Last Unto the Last ಕೃತಿಯಿಂದ ಗಾಂಧೀಜಿಯವರು ಯಾವುದರ ಪರಿಕಲ್ಪನೆ ಪಡೆದಿದ್ದ ಪಡೆದ್ರಂದ್ರೆ ಅದು ಸರ್ವೋದಯ. ಸರ್ವೋದಯ ಸರ್ವೋದಯದ ಪರಿಕಲ್ಪನೆಯನ್ನು ಪಡಿತಾರೆ ಗಾಂಧೀಜಿ. ಯಾವ ಕೃತಿಯಿಂದ? ಅಂಟು the last ಅನ್ನುವಂಥ ಒಂದು ಜಾನ್ ರಸ್ಕಿನ್ ಬರೆದಿರುವಂಥ ಒಂದು ಕೃತಿಯಿಂದ ಗಾಂಧೀಜಿಯವರು ಸರ್ವೋದಯದ ಪರಿಕಲ್ಪನೆಯನ್ನು ಪಡಿತಾರೆ. ಇದು ಒಂದು ಕೃತಿ ಆಯಿತು. ಎರಡನೇ ಕೃತಿ Kingdom of Kingdom of the Kingdom of the God with Kingdom of the God with Kingdom of the God within you in you Kingdom of the God within you ಈ ಕೃತಿ ಯಾರು ಬರೆದಿರುವುದಂದರೆ ಟಾಲ್ ಸ್ಟಾಯ್. ಇಲ್ಲಿ ಬರಿತೀನಿ ಟಾಲ್ ಸ್ಟಾಯ್. ಟಾಲ್ ಸ್ಟಾಯ್ ಅವರು ಬರೆದಿರುವಂತಹ Kingdom of the God within you ಅನ್ನುವಂಥ ಒಂದು ಕೃತಿ ಸಹ ಇವರ ಮೇಲೆ ಪ್ರ ಪ್ರಭಾವ ಬೀಳ್ತದೆ. ಇದರಿಂದ ಗಾಂಧೀಜಿಯವರು ಯಾವುದರ ಪರಿಕಲ್ಪನೆ ಪಡಿತಾರೆ ಅಂದರೆ ದೇವರ ಬಗ್ಗೆ ಪರಿಕಲ್ಪನೆ, ದೇವರ ಪರಿಕಲ್ಪನೆಯನ್ನು ಪಡಿತಾರೆ. ಯಾವುದರಿಂದ? The Kingdom of the God within you Tolstoy ಬರೆದಿರುವಂಥ ಈ ಕೃತಿಯಿಂದ ದೇವರ ಬಗ್ಗೆ ಪರಿಕಲ್ಪನೆಯನ್ನು ಪಡಿತಾರೆ ಯಾರು? ಗಾಂಧೀಜಿ. ಅದಾದಮೇಲೆ ಇನ್ನೊಂದು ಕೃತಿ ಯಾವುದಂದರೆ Light of Asia. Light of Asia ಇದನ್ನು ಬರೆದವರು ಯಾರಂದರೆ Edwin Arnold. Edwin Arnold Edwin Arnold Arnold ಅವರು ಬರೆದಿರುವಂತಹ ಕಿಂಗ್ಡಮ್ ಲೈಟ್ ಆಫ್ ಏಷ್ಯಾ ಅನ್ನುವಂಥ ಕೃತಿ ಸಹ ಇವರ ಮೇಲೆ ಪ್ರಭಾವ ಬೀಳ್ತದೆ. ಇದರಿಂದ ಗಾಂಧೀಜಿಯವರು ಗಾಂಧೀಜಿಯವರು ಯಾವುದರ ಬಗ್ಗೆ ಪರಿಕಲ್ಪನೆ ಪಡೆದ್ರಂದರೆ ಅದು ಸತ್ಯ ಮತ್ತು ಅಹಿಂಸೆ. ಸತ್ಯ ಮತ್ತು ಅಹಿಂಸೆ ಬಗ್ಗೆ ಏನು ಮಾಡ್ತಾರೆ ಅಂದರೆ ಪರಿಕಲ್ಪನೆಯನ್ನು ಪಡಿತಾರೆ. ಅದಾದಮೇಲೆ ಕೊನೆಯ ಕೃತಿ ಯಾವುದಂದರೆ ಅದು ಸಿವಿಲ್ Disobedient sorry sorry Civil Disobedience Civil Disobedience ಅನ್ನುವಂಥ ಒಂದು ಕೃತಿಯನ್ನು ಕೃತಿ ಯಾರು ಬರೆದಿದ್ದಾರೆ ಅಂದರೆ David David Thoreau David David Thoreau ಅವರು ಬರೆದಿರುವಂತಹ ಸಿವಿಲ್ ಡಿಸೋಬಿಡೆಂಟ್ ಸಿವಿಲ್ ಡಿಸೋಬಿಡೆನ್ಸಿ ಅನ್ನುವಂಥ ಒಂದು ಕೃತಿ ಸಹ ಯಾರ ಮೇಲೆ ಪ್ರಭಾವ ಬೀಳುವಂತಂದರೆ ಗಾಂಧೀಜಿ ಮೇಲೆ ಪ್ರಭಾವ ಬೀರ್ತದೆ. ಇದರಿಂದ ಅವರು ಯಾವ ಒಂದು ಪರಿಕಲ್ಪನೆಯನ್ನು ಪಡೀತಾರೆ ಅಂದರೆ ಹಿಂಸೆಯ ಬಗ್ಗೆ ಪರಿಕಲ್ಪನೆ, ಅಂದರೆ ಹಿಂಸೆ ಮಾಡದೆ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನುವಂಥ ಮಾರ್ಗವನ್ನು ಈ ಒಂದು ಕೃತಿಯ ಮೂಲಕ ಯಾರು ತಿಳಿಸಿಕೊಡ್ತಾರೆ, ತಿಳಿ ತಿಳಿಸು ತಿಳಿಸಿ ಅಂದರೆ ತಿಳಿದುಕೊಳ್ತಾರೆ ಗಾಂಧೀಜಿಯವರು. ಯಾರು ಬರೆದಿರುವಂಥದ್ದು? ಡೇವಿಡ್ ಥೋರೋ ಅವರು ಬರೆದಿರುವಂಥ ಒಂದು ಕೃತಿ. ಅದಾದಮೇಲೆ ಪ್ರಮುಖವಾಗಿ ಗಾಂಧೀಜಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಶಬರಮತಿ ನದಿಯ ದಂಡೆಯ ಮೇಲೆ ಒಂದು ಆಶ್ರಮವನ್ನು ಸ್ಥಾಪನೆ ಮಾಡ್ತಾರೆ. ಅದನ್ನು ಸತ್ಯಾಗ್ರಹ ಆಶ್ರಮ ಅಥವಾ ಶಬರಮತಿ ಆಶ್ರಮ ಅಂತ ಕರಿತೀವಿ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಶಬರಮತಿ ನದಿಯ ದಂಡೆ ಮೇಲೆ ಸತ್ಯಾಗ್ರಹ ಆಶ್ರಮ ಅಥವಾ ಸಬರಮತಿ ಆಶ್ರಮವನ್ನು ಏನು ಮಾಡ್ತಾರೆ ಅಂದರೆ ಗಾಂಧೀಜಿಯವರು ಸ್ಥಾಪನೆ ಮಾಡ್ತಾರೆ ಗುಜರಾತ್ ರಾಜ್ಯದಲ್ಲಿ. ಇದು ಗಾಂಧೀಜಿಯವರು ಸ್ಥಾಪನೆ ಮಾಡಿದಂತಹ, ಭಾರತದಲ್ಲಿ ಸ್ಥಾಪನೆ ಮಾಡಿದಂತಹ ಮೊದಲ ಒಂದು ಯಾವುದು ಪ್ರಮುಖವಾದಂಥ ಒಂದು ಆಶ್ರಮ. ಸೊ ಇಷ್ಟು ಗಾಂಧೀಜಿಯವರ ಪಾರ್ಟ್ ಒನ್ ಇನ್ನೂ ಸಹ ಮುಗಿಲಿಲ್ಲ. ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಕಂಟಿನ್ಯೂ ಮಾಡುವ. ಯಾರಿಗೆಲ್ಲ ಕ್ಲಾಸ್ ಇಷ್ಟ ಆಯಿತು ದಯವಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸಿ, ಅದೇ ರೀತಿ ಲೈಕ್ ಮಾಡಿ, ಅದೇ ರೀತಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಅದೇ ರೀತಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಅದೇ ರೀತಿ ಯಾರೆಲ್ಲ ಈ ಒಂದು ನನ್ನೊಂದು ಚಿಕ್ಕ ಪ್ರಯತ್ನ ಒಂದು ಚಾನಲ್ ಮಾಡಿದ್ನಿ, ಇದಕ್ಕೆ ದಯವಿಟ್ಟು ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ವಿಡಿಯೋ ಯಾರೆಲ್ಲ ನೋಡಿದಿರೋ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. Thank you so much. ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ. Thank you.